ಆದ್ರೆ ಈಗೇನ್ ಧರ್ಮ ಒಡ್ಯಾಕ್ ಹೊಂಟಾರಲ್ಲ, ನಿರ್ದಯಿಗಳಿವ್ರು. ಇವರಿಗೆ ತುಂಬಾ ಜನ ಬೇಡ್ಕೊಂಡ್ರು, ದಯವಿಟ್ಟು ಈ ಪಾಪದ ಕೆಲಸ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ, ಇದರಿಂದ ಸಮಾಜಕ್ಕೆ ಒಳ್ಳೇದಾಗುದಿಲ್ಲ, ಯಾವ ವೀರಶೈವ ಲಿಂಗಾಯತ್ ಸಮಾಜಕ್ಕೂ ಒಳ್ಳೇದಾಗುದಿಲ್ಲ, ಹಿಂದೂ ಸಮಾಜಕ್ಕೂ ಒಳ್ಳೇದಾಗುದಿಲ್ಲ. ಆದರೂ ಸಹಿತ ನಿರ್ದಯಗಳಾಗಿ ಯಾರ ಇದಕ್ಕೆ ಬಲಿಯಾಗಿದ್ರೋ ಗೊತ್ತಿಲ್ಲ, ಆಗಿ ಇದನ್ನು ಒಡಿಬೇಕು ಅಂತ ಹೊರಟರು. ಅವಾಗ್ಲೂ ಸಹಿತ ಜನರ ಮನಸ್ಸಿನಲ್ಲಿ ಸಾಕಷ್ಟಿತ್ತು. ಆದ್ರೂ ಇವ್ರು ಮಾಡ್ಲಿಕ್ಕೆ ಹೋದ್ರು. ಜನರ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಇದು ಸಮಾಜಕ್ಕೆ ದೇಶಕ್ಕಂತೂ ಒಳ್ಳೆ ಕೆಲಸ ಮಾಡ್ಲಿಲ್ಲ, ಮಾಡಿಲ್ಲ.
ಮಾಡ್ತಾ ಇಲ್ಲ,
ಮುಂದೂ ಒಳ್ಳೇದಾಗುದಿಲ್ಲ ಇವ್ರಿಗೆ. ಆಮ್ಯಾಗ ಇವ್ರೇನ್ ಧರ್ಮ ಕಟ್ಟಕ್ ಹೊಂಟಾರ ನಮ್ಮ ಬಸವಣ್ಣನ ಹೆಸರು ಹೇಳ್ಕೊಂಡು, ಇವ್ರು ಯಾರು ಬಸವಣ್ಣನ ಅನುಯಾಯಿಗಳಲ್ಲ.
ಓಕೆ ಓಕೆ
ಒಬ್ರು ಬಸವಣ್ಣನ ಅನುಯಾಯಿಗಳಲ್ಲ. ನಾ ಹೇಳಿದ್ನಲ್ಲ ಪಾತ್ರದವರು, ಆ ಕಂಪನಿ ಇದು. ಬಸವಣ್ಣ ಸಮಾನತೆಯನ್ನ ಹೇಳಿದ್ದ. ಈ 800 ವರ್ಷದೊಳಗೆ ನೀವು ಯಾವ ಮಠದಾಗ ಅದಿರಿ, ನಿಮ್ಮ ಮಠದೊಳಗೆ ಕೆಳಜಾತಿಯವನೊಬ್ಬನ್ ತಂದು ಯಾಕೆ ಕುಂದರ್ಸ್ಲಿಲ್ಲ? ನಂದು ಅಷ್ಟ ಪ್ರಶ್ನೆ ಅವ್ರಿಗೆ. ಬಸವಣ್ಣ ಹೇಳಿದ್ನಲ್ಲ ಸಮಾನತೆಯನ್ನ, ಕೆಳಜಾತಿಯವ್ರು ಬಿಡ್ರಿ, ಲಿಂಗಾಯತರೊಳಗ ಮೇಲ್ಜಾತಿಯವ್ರನ್ನ ಮತ್ತೊಬ್ಬರನ್ನ ಮಠದಾಗ ಬರ್ಬಿಡಂಗಿಲ್ಲ.